ಹಾಯ್ ಎಲ್ಲರಿಗೂ, ನಾನು Nimma kannadathi Sinchana Gowda ಅಲ್ಲ, ಅವರಮ್ಮ ರಾಧಾ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಿವತ್ತು ಅವರಮ್ಮ ಲಾಗ್ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲ ಅಂದ್ಕೊಂಡಿರ್ಬೋದು. ಏನಂದರೆ, ಅಡಿಕೆ ಮರ ನೋಡ್ತಾ ಇದ್ದೀರಾ ಇಲ್ಲಿ, ಅದನ್ನು ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ ಎರಡು ಮರನ. ಅದನ್ನು ಯಾವ ಥರ ಅಡಿಕೆ ಕುಯ್ದು ಬೇಯಿಸಿ ಅದನ್ನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ನೋಡಿ, ಮರದಿಂದ ಬಲ್ತಿರೋ ಅಡಿಕೆನೆಲ್ಲ ಕಿತ್ಕೊಬಂದು ಕುಡ್ಲಲ್ಲೇ ನಾನು ಅದನ್ನು ಬಿಡಿಸ್ತಾ ಇದ್ದೀನಿ. ಅಡಿಕೆ ಕುಯ್ಯೋಕ್ಕೋಸ್ಕರನೇ ಬೇರೆ ಥರ ಕುಡ್ಲು ಇರುತ್ತೆ ಮಲೆನಾಡಲ್ಲಿ. ನಾವು ಹಾಸನದವರಾದ್ರೂ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಮಲೆನಾಡಲ್ಲೇ. ಹಾಗಾಗಿ ನಾನು ನನ್ನ ಫ್ರೆಂಡ್ಸ್ ಮೇಲೆಲ್ಲ ಸ್ವಲ್ಪ ಅಡಿಕೆ ಬೆಳೆಯೋದನ್ನು ನೋಡ್ಕೊಂಡಿದ್ದೆ, ಅದನ್ನು ಯಾವ ಥರ ಮಾಡೋದು ಅಂತ, ಬೇಯಿಸೋದು ಅಂತ. ಹಾಗೆ ಇದನ್ನೆಲ್ಲ ಕುಯ್ದ್ಬಿಟ್ಟು ತಗೊಂಬಂದು ನೋಡಿ, ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಆ ನೀರಿಗೆ ನಾನು ಏನು ಸಿಪ್ಪೆ ತೆಗೆದು ಅಡಿಕೆ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ ಆ ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ಅದು ಬೇಯಬೇಕು, ಅಡಿಕೆ ಹಸಿ ಇರುತ್ತಲ್ಲ, ಅದು ಕಣ್ಣು ಬಿಡೋವರೆಗೂ ಬೇಯಬೇಕು. ಹಾಗಾಗಿ ಬೇಯಿಸ್ತಾ ಇದ್ದೀನಿ. ಅದು ನೋಡಿ, ಅದು ಸ್ವಲ್ಪ ಕುದ್ಮೇಲೆ ನಾನು ಅದಕ್ಕೆ ಯಾವುದೇ ರೀತಿ ಬಣ್ಣ ಬರೋದಕ್ಕೆ ಯಾವುದೇ ಕಲರ್ ಉಪಯೋಗಿಸ್ತಾ ಇಲ್ಲ. ಅದರದ್ದೇ ಒಂದು 4 ಅಡಿಕೆ ಪೀಸು ಮತ್ತು ಒಂದು ಅರ್ಧ ಸ್ಪೂನಷ್ಟು ಸುಣ್ಣ ಹಾಕ್ತಾಯಿದ್ದೀನಿ. ಆ ಸುಣ್ಣ ಹಾಕ್ಬಿಟ್ಟು ಚೆನ್ನಾಗಿ ಅದು ಕಣ್ಣು ಬಿಡೋವರೆಗೂ ಕುದಿಸ್ಬೇಕು. ನೋಡಿ, ಈಗ ಅದು ಚೆನ್ನಾಗಿ ಕುದ್ಮೇಲೆ ಅದು ಬೆಂದಿದೆಯಾ ಅಂತ ನೋಡಲಿಕ್ಕೆ ನಾನು ಚಾಕಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಅದು ಸ್ಮೂತಾಗಿ ಕಟ್ಟಾಗುತ್ತೆ, ಅಲ್ಲಿವರೆಗೂ ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ನಂತರ ಅದು ಬೆಂದಿದೆ. ಈಗ ಅದನ್ನೆಲ್ಲ ಒಂದು ಪಾತ್ರೆಗೆ ಎಲ್ಲನೂ ಸೋಸ್ಕೊತಾ ಇದ್ದೀನಿ. ಈ ಬಣ್ಣನ ವೇಸ್ಟ್ ಮಾಡಬೇಡ್ದು, ಹಾಗೆ ಇಟ್ಟಿರಬೇಕು. ನಾನದು ಯಾವ ಥರ ಉಪಯೋಗಿಸೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಅದನ್ನು ನಮಗೆ ಎಷ್ಟು ಯಾವ ಸೈಜಲ್ಲಿ ಬೇಕು ಆ ಥರ ಕಟ್ ಮಾಡ್ಕೋಬೇಕು. ನಮಗೆ ಅರ್ಧನಾರು ಮಾಡ್ಬೋದು, ಚಿಕ್ಕ ಚಿಕ್ಕದಾದರೂ ಮಾಡ್ಕೋಬೋದು. ನನ್ನ ಜೊತೆ ಸಿಂಚನ ಸಾಥ್ ಕೊಡ್ತಾ ಇದ್ದಾಳೆ ನೋಡಿ, ಅವಳು ಕಟ್ ಮಾಡ್ತಾ ಇದ್ದಾಳೆ.
ನಂತರ ಅದನ್ನು ತೊಗೊಂಡೋಗಿ ಬಿಸಿಲಲ್ಲಿ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು, ಜೋರು ಬಿಸಿಲಿರುತ್ತಲ್ಲ ಅದ್ರ ಮೇಲೆ ಒಣಗಕ್ಕಿಡೋಕ್ಕೆ ತೊಗೊಂಡೋಗ್ತೀವಿ. ಆ ಬಿಸಿಲಲ್ಲಿ ಚೆನ್ನಾಗದು ಒಂದು ದಿವಸ ಫುಲ್ಲು ಒಣಗಬೇಕು. ನೋಡಿ, ಈಗ ಅದು ಕಲ್ಲರ್ ಇನ್ನೂ ಸ್ವಲ್ಪ ಬಿಳಿಯಾಗೇ ಇದೆ. ನಂತರ ನಿಮಗೆ ಹೇಳ್ತೀನಿ. ನೋಡಿ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಆ ನೀರನ್ನು ಚೆಲ್ಲಬೇಡಿ, ಹಾಗೆ ಇಟ್ಟಿರಿ ಅಂತ. ಅದನ್ನು ಮಾರನೇ ದಿವಸ ಸ್ವಲ್ಪ ಬಿಸಿಗೆ ಇಡಬೇಕು. ಬಿಸಿಗೆ ಇಟ್ಕೊಂಬಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಆ ಅಡಿಕೆನೆಲ್ಲ ಮತ್ತೆ ಆ ನೀರೊಳಗಡೆ ಹಾಕಬೇಕು. ಅದು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದೇ ಥರ 3 ದಿವಸ ಅದನ್ನು ಹಾಕಿ ಹಾಕಿ ತೆಗೆದು ಒಣಗಾಕಬೇಕು. ನೋಡಿ, ಮೊದಲನೇ ದಿವಸಕ್ಕಿಂತ ಎರಡನೇ ದಿನ ಯಾವ ಥರ ಕಲರ್ ಬರ್ತಾಯಿದೆ. ಮತ್ತು ನನಗಿದು ವರ್ಷಕ್ಕೆ ಒಂದು 6ರಿಂದ 7 kgವರೆಗೂ ಆಗುತ್ತೆ ಇದು. ನಾನು ಹೊರಗಡೆ ಎಲ್ಲೂ ಮಾರಲ್ಲ, ಮನೆಗೆ ಉಪಯೋಗಿಸ್ಕೊತೀವಿ ಇದನ್ನು. ಮತ್ತು ಫ್ರೆಂಡ್ಸಿಗೆ ಇಲ್ಲ ರಿಲೇಷನ್ಗೆ ಯಾರಿಗಾರು ಕೊಡ್ತೀನಿ ಸ್ವಲ್ಪ. ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಲೆ ಜೊತೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ತಂದು ಮತ್ತೆ ಅದೇ ಥರ ಬಿಸಿಲಲ್ಲಿ ಒಣಗಾಕಿದ್ದೀನಿ. ನೋಡಿ, ಆ 3 ದಿವಸ ಅದೇ ಥರ ಆ ಕಲರಲ್ಲಿ ಆ ನೀರಲ್ಲಿ ಅದ್ದಬೇಕು, ಒಣಹಾಕಬೇಕು. ನೋಡಿ, ಎಂಥ ಚೆನ್ನಾಗಿ 4ನೇ ದಿವಸಕ್ಕೆ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಮತ್ತು ತುಂಬ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ಅದು ಗರಿ ಗರಿಯಾದಂಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.